ಸೆಪ್ಟೆಂಬರ್ 15ರಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ 30ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು davanagere ಹದಡಿ ರಸ್ತೆಯಲ್ಲಿರುವ ShamanurShivashankarappa ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪರಿಷತ್ತಿನ ಅಧ್ಯಕ್ಷ ಕೆಬಿ ಪರಮೇಶ್ವರಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾದ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ಹಾಗೂ ಪರಿಷತ್ತಿನ ಗೌರವ ಸಲಹೆಗಾರರಾದ ಗೋರು ಚೆನ್ನಬಸಪ್ಪ ಮತ್ತು ರಾಜ್ಯ ಕದಳಿ ಮಹಿಳಾ ವೇದಿಕೆಯ ಸಂಚಾಲಕರಾದ ಸುಶೀಲಾ ಸೋಮಶೇಖರ್ ಅವರುಗಳ ಗೌರವ ಉಪಸ್ಥಿತಿಯಲ್ಲಿ ನಡೆಯುವ ಈ ಮಹಾಸಭೆಯ ಅಧ್ಯಕ್ಷತೆಯನ್ನು ಅಖಿಲ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ವಹಿಸಲಿದ್ದಾರೆ. ಈ ಮಹಾಸಭೆಯ ಉದ್ಘಾಟನೆಯನ್ನು ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ನೆರವೇರಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ HK Lingaraj, doctor Shivaraj Kabbur, Lingananda Kammathahalli, Barmappa Mysuru, R Siddeshappa, BT Prakash, GM Kumarappa, ಬುಳ್ಳಾಪುರದ ಮಲ್ಲಿಕಾರ್ಜುನ ಸ್ವಾಮಿ ಇದ್ದರು.
ಹಿನ್ನೆಲೆಯಲ್ಲಿ ಸುತ್ತೂರು ಜಗದ್ಗುರುಗಳು ಏನು ಹಿರಿಯ ಜಗದ್ಗುರುಗಳು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಹಿರಿಯ ಜಗದ್ಗುರುಗಳು ಲಿಂಗೈಕ್ಯ ರಾಜೇಂದ್ರ ಮಹಾಸ್ವಾಮಿಗಳು ಈ ಶರಣ ಸಾಹಿತ್ಯ ಪರಿಷತ್ತನ್ನು ಹುಟ್ಟಾಕ್ತಾರೆ. ಅಲ್ಲಿಂದ ಇಲ್ಲಿವರೆಗೂ 30 ವರ್ಷದ ನಿರಂತರವಾಗಿ ಅದು ತನ್ನ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಾಯಿದೆ. ನಂತರ ದಿವಸಗಳಲ್ಲಿ ಇದರ ವಾರ್ಷಿಕ ಮಹಾಸಭೆಯನ್ನು ಪ್ರಾರಂಭ ಮಾಡಿದರು. ಇದು davanagere ಯಲ್ಲಿ 30ನೇ ವಾರ್ಷಿಕ ಮಹಾಸಭೆ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ 30ನೇ ವಾರ್ಷಿಕ ಮಹಾಸಭೆ. ಅದ್ರ ಹಿಂದಿನ ದಿವಸ ಒಂದು ಕಾರ್ಯಕಾರಿ ಸಮಿತಿ ಸಭೆ ಇರುತ್ತದೆ. ಹಿಂದಿನ ದಿವಸ ಭಾನುವಾರ ಬೆಳಗ್ಗೆ 11:30ಕ್ಕೆ davanagere ಹದಡಿ ರಸ್ತೆಯಲ್ಲಿರುವ ShamanurShivashankar ಪಾರ್ಕ್ ಸಮುದಾಯ ಭವನದಲ್ಲಿ ಕರೆಯಲಾಗಿದೆ. ಈ 3 ಜನ ಗುರುಗಳು ಇದರಲ್ಲಿ ಸಾನ್ನಿಧ್ಯ ವಹಿಸಿರ್ತಾರೆ. ಈಗಿರ್ತಕ್ಕಂಥ ಇವರು ಗೌರವಾಧ್ಯಕ್ಷ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷರಾದಂಥ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು, ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮಿಗಳು ಗದಗ ಮತ್ತು ಶ್ರೀ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಪಾಂಡೋಮಟ್ಟಿ ಕಮ್ಮತ್ತಳ್ಳಿ ಇವರುಗಳ ದಿವ್ಯ ಸಾನ್ನಿಧ್ಯ ಹಾಗೂ ಪರಿಷತ್ತಿನ ಗೌರವ ಸಲಹೆಗಾರರಾದ ಗೋರು ಚನ್ನಬಸಪ್ಪನವರು ಭಾಗವಹಿಸ್ತಕ್ಕಂಥದ್ದು ವಿಶೇಷವಾದಂಥ ಒಂದು ವಿಶೇಷ ಅದು. ಮತ್ತು ರಾಜ್ಯ ಕದಳಿ ಮಹಿಳಾ ವೇದಿಕೆ ಸಂಚಾಲಕರಾದ ಶರಣೆ ಸುಶೀಲಾ ಸೋಮಶೇಖರ್ ಅವರುಗಳ ಗೌರವ ಉಪಸ್ಥಿತಿಯಲ್ಲಿ ನಡೆಯುವ ಈ ಮಹಾಸಭೆಯ ಅಧ್ಯಕ್ಷತೆಯನ್ನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಮಹಾಸಭೆ ಉದ್ಘಾಟನೆಯನ್ನು ನಮ್ಮ davanagere ಯ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶರಣ GM Gangadhara ಸ್ವಾಮಿಯವರು ನೆರವೇರಿಸಿಕೊಡಲಿದ್ದಾರೆ. ಈ ಒಂದು ಶರಣ ಸಾಹಿತ್ಯ ಪರಿಷತ್ತು ನಡೆದು ಬಂದಿರತಕ್ಕಂಥ ದಾರಿಯಲ್ಲಿ ಮೊದಲು ಡಾಕ್ಟರ್ ನಮ್ಮ ಜಿಲ್ಲೆಯವರಾದಂಥ ತಿಪ್ಪೇರುದ್ರಪ್ಪನವರು ಅದಕ್ಕೆ ಮೊದಲನೇ ಅಧ್ಯಕ್ಷರಾಗ್ತಾರೆ. ನಂತರ ಅನೇಕ ಜನ ಮಲೆಯೂರು ಗುರುಸ್ವಾಮಿಯವರು ಸೇರಿದಂಗೆ ಅನೇಕ ಜನ ಅಧ್ಯಕ್ಷರುಗಳಾಗಿದ್ದಾರೆ. ಈಗ ಸಿ ಸೋಮಶೇಖರ್ ಅವರು ಅಧ್ಯಕ್ಷರಾಗಿದ್ದಾರೆ. ಈಗ ಗೋರು ಚನ್ನಬಸಪ್ಪನವರು ಇದಕ್ಕೆ ಗೌರವ ಸಲಹೆಗಾರರಾಗಿದ್ದಾರೆ. ಆದರೆ ನಮ್ಮ ದೀರ್ಘಾವಧಿಯಲ್ಲಿ ಅಧ್ಯಕ್ಷಗಿರಿಯನ್ನು ಮಾಡಿದಂಥವರು ಗೋರು ಚನ್ನಬಸಪ್ಪರು. ಇವತ್ತೇನಾದ್ರು ಈ ಶರಣ ಸಾಹಿತ್ಯ ಪರಿಷತ್ತು ಇಷ್ಟೆಲ್ಲ ಒಂದು ದೊಡ್ಡ ಒಂದು ಹೆಸರು ಮಾಡಿದೆ ಅಂದರೆ ಅದಕ್ಕೆ ಗೋರು ಚನ್ನಬಸಪ್ಪನವರು ಭದ್ರ ಬುನಾದಿ ಹಾಕಿದ್ದಾರೆ. ಈ ಒಂದು 16,500 ಜನ ನಮ್ಮ ರಾಜ್ಯದಲ್ಲಿ ಇದಕ್ಕೆ ಆಜೀವ ಸದಸ್ಯರಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ 1,500ರಷ್ಟು 1,500 ಜನ ಆಜೀವ ಸದಸ್ಯರಿದ್ದಾರೆ. ಈ ಆಜೀವ ಸದಸ್ಯತ್ವಕ್ಕೆ ಯಾವುದೇ ಒಂದು ಕುಲ, ಜಾತಿ, ರಾಜಕೀಯ ಮತ್ತೊಂದು ಮಗದೊಂದು ಏನಿಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ ಮನೋಭಾವನೆ ಇದೆ. ಅದೇ ರೀತಿ ಸದಸ್ಯತ್ವವನ್ನು ಸಹ ನೋಂದಣಿಯನ್ನು ಸಹ ಆ ಹಿನ್ನೆಲೆಯಲ್ಲೇ ಮಾಡ್ಕೊತ ಬಂದಿದೆ. ಮತ್ತು ಈ ರಾಜ್ಯದಲ್ಲಿ ಸುಮಾರು 800 ದತ್ತಿಗಳಿದ್ದಾವೆ. ಆ 800 ದತ್ತಿಗಳಲ್ಲಿ Davanagere ಯಲ್ಲೇ ಸುಮಾರು 98 ದತ್ತಿಗಳಿದ್ದಾವೆ. ಅದನ್ನು ನಾವು ಶಾಲಾ ಕಾಲೇಜುಗಳಲ್ಲಿ ವಚನಗಳ ನಡೆ ಶಾಲೆಗಳ ಕಡೆ ಅಂತಂದು ಶಾಲಾ ಕಾಲೇಜುಗಳಲ್ಲಿ ನಾವು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ತು 12ನೇ ಶತಮಾನದ ಬಸವಾದಿ ಶಿವಶರಣರ ಒಂದೇನು ಮಾಹಿತಿ ಇದೆಯೋ ಅಥವಾ ಅವ್ರದ್ದೊಂದು ಏನು ಧ್ಯೇಯ ಧೋರಣೆಗಳಿತ್ತೋ, ಸಮಾನ ಒಂದು ಸಮಾಜ ಕಟ್ಟಬೇಕು ಅಂತಕ್ಕಂಥದ್ದು ಅವತ್ತೇ ಸಹ, ಇವತ್ತೇನು ಭಾರತ ಸಂವಿಧಾನ ಇದೆಯಲ್ಲ ಅವತ್ತೇ ಸಹ ವಚನ ಸಂವಿಧಾನವನ್ನು ಮಾಡಿಬಿಟ್ಟು ಹೇಗೆ ಮನುಷ್ಯನ ಒಂದು ಜೀವನ, ಒಂದು ಸಂಸ್ಕಾರ, ಸಂಸ್ಕೃತಿ ಇರಬೇಕು ಅಂತಕ್ಕಂಥದ್ದು ಅವತ್ತೇ ಎಲ್ಲ ಶರಣ ಇವರು ಶರಣ ಶರಣೆಯರು ಕಲಿಸಿಕೊಟ್ಟೋಗಿದ್ದಾರೆ ಅವತ್ತು.